Hello friends, welcome to Luvis channel. ಹೊಸಬ್ರು ನೋಡ್ತಾ ಇದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಪಟ್ ಅಂತ ಕ್ಲಿಕ್ ಮಾಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ನನಗೆ ಮುಖ್ಯ. ಓಕೆ ಫ್ರೆಂಡ್ಸ್, ಇವತ್ತು ಬಿಸಿ ಬಿಸಿ ರಾಗಿ ಮುದ್ದೆಗೆ ಏನು ಸಾಂಬಾರು ಅಂತ ನೋಡ್ತೀರಾ? ನೋಡಿ, ಏನು ಸಾಂಬಾರು ಅಂದರೆ ತೊಗರಿಬೇಳೆ ಮತ್ತು ಹುರುಳಿಕಾಳು ಹಾಕಿ ಹಳ್ಳಿಗಳ ಕಡೆ ಮಾಡೋ ಸಾಂಬಾರು. ಸಿಂಪಲ್ಲಾಗಿ ಮಾಡುವುದು, ಬಟ್ ರುಚಿ ಮಾತ್ರ ಅಲ್ಟಿಮೇಟಾಗಿರುತ್ತೆ. ನೀವು ಒಂದು ಸತಿ ಮಾಡಿರಿ, ಹೆಂಗಂತ ನಾನು ತೋರಿಸ್ಕೊಡ್ತೀನಿ. ಸಿಂಪಲ್ಲಾಗೆ ಮಾಡ್ಬೋದು, ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಏಕೆಂದರೆ ಹುರುಳಿಕಾಳಲ್ಲಿ ತುಂಬ ವಿಟಮಿನ್ಸ್ ಇದೆಯಲ್ಲ, ಸೊ ಎಲ್ಲರಿಗೂ ಮಕ್ಕಳು ಸಮೇತ ತಿನ್ನಿಸ್ಬೋದು. ನಾನಿಲ್ಲಿ ಕುಕ್ಕರ್ಗೆ ಒಂದು ಕಪ್ ತೊಗರಿಬೇಳೆ ಮತ್ತು ಮೊಳಕೆ ಬರೆಸಿರೋ ಹುರುಳಿಕಾಳಾದರೆ ಸರಿ, ಇಲ್ಲ ನಾವು ಹಾಗೆ ನೆನೆಕ್ಕಿದ್ದೀವಿ ಅಂದ್ರೆ ಅದು ಕೂಡ ಮಾಡ್ಬೋದು, ಎರಡು ಚೆನ್ನಾಗಿರುತ್ತೆ. ನಾನಿಲ್ಲಿ ಮೊಳಕೆ ಬರೆಸಿರೋದೇ ಹಾಕಿದ್ದೀನಿ. ಮತ್ತು ಅದ್ರ ಜೊತೆಗೆ ಆಲೂಗೆಡ್ಡೆ ಮತ್ತು ಬದನೆಕಾಯಿ ಹಾಕ್ಬಿಟ್ಟು ಅರ್ಧ ನಿಂಬೆಹಣ್ಣು ಗಾತ್ರದ ಹುಣ್ಸೆಹಣ್ಣು ಹಾಕಬೇಕು, ಹುಳಿಗೆ ಅಲ್ವಾ. ನಾನಿಲ್ಲಿ ಫಾರಮ್ ಟೊಮೊಟೊ ತಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಹುಣಸೆಹಣ್ಣು ಹಾಕಿದ್ದೀನಿ. ನಾಲ್ಕು ಟೊಮೊಟೊ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪಾಕಿ, ಹುರುಳಿಕಾಳು ಸ್ವಲ್ಪ ಜಾಸ್ತಿ ಬೇಗ ಬೇಯಬೇಕಲ್ಲ, ಅದಕ್ಕೆ ಸ್ವಲ್ಪ ಅದು ಮುಳುಗುವಷ್ಟು ಸ್ವಲ್ಪ ನೀರು ಇದು ಕುಕ್ಕರ್ ಮುಚ್ಚಿ ಅದು ವಿಸಿಲ್ ಬರ್ಸೋಕ್ಕಿಡೋಣ. ವಿಸಿಲ್ ಬಂದಿದೆ. ಈಗ ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕಿ ಸಾಸಿವೆ ಜೀರಿಗೆ ಒಗ್ಗರಣೆ ಕೊಟ್ಟು ಈರುಳ್ಳಿ ಕರ್ಬೇವಿನ ಸೊಪ್ಪಾಕಿ ಒಗ್ಗರಣೆಗೆ ಹಾಕಿ ಇದು ಸೈಡ್ಗಿಡೋಣ. ಈಗ ಕುಕ್ಕರ್ ವಿಸಿಲ್ ಬಂದಿದೆ. ವಿಸಿಲ್ ಓಪನ್ ಮಾಡಿ ಅದರಲ್ಲಿ ಇರೋ ಟೊಮೊಟೊ ಮಾತ್ರ ನಾವು ತೆಗೆದು ಸೈಡ್ಗಿಡಬೇಕು. ಅದನ್ನು ಕಿವುಚಿ ಇಲ್ಲ ರುಬ್ಬಿ ಹಾಕಬೇಕು. ಈಗ ಒಗ್ಗರಣೆಯಲ್ಲಿ ಈರುಳ್ಳಿ ಬೆಂದಿರೋವಾಗ ನಾವು ಮೂರು ಮೂರು ಸ್ಪೂನ್ ಸಾಂಬಾರು ಪುಡಿ ಹಾಕಿದ್ದೀನಿ. ಮೂರು ಸ್ಪೂನ್ ಸಾಂಬಾರು ಪುಡಿ ಅದು ಎಣ್ಣೆಯಲ್ಲಿ ಹುರಿದಾದ್ಮೇಲೆ ನಾವು ಟೊಮೊಟೊ ಎತ್ತಿ ಸೈಡ್ಗಿಟ್ಟಿರೋ ಮಿಕ್ಕಿರೋದು ನಾವು ಬೇಯಿಸಿರೋದು ತರಕಾರಿ ಇತ್ತಲ್ಲ, ಅದನ್ನು ಪಾತ್ರೆಯಲ್ಲಿ ಹಾಕಿ ಒಗ್ಗರಣೆ ಜೊತೆಗೆ ಕಲಿಸ್ಬೇಕು. ಕಲಸಾದ್ಮೇಲೆ ನಾವೀಗ ಇದು ಟೊಮೊಟೊನ ರುಬ್ಕೊಳೋಣ. ಬಿಸಿ ಸ್ವಲ್ಪ ಆರ್ರಿ, ಆರಾದ್ಮೇಲೆ ಟೊಮೊಟೊ ರುಬ್ಬಿ ಈಗ ಕುದೀತಾ ಇದೆಯಲ್ಲ ಕಾಳು, ಬೇಯಿಸಿರೋ ಕಾಳು, ಅದಕ್ಕೆ ಉಯ್ದು ಈಗ ರುಚಿಗೆ ತಕ್ಕಷ್ಟು ನೀವು ಉಪ್ಪು ನೋಡ್ಕೋಬೋದು. ಸೊ ನಾನು ಆಲ್ರೆಡಿ ಅವಾಗೇ ಸಾಕಷ್ಟು ಹಾಕಿದ್ದೀನಿ, ಈಗ ಹಾಕೋದು ಅವಶ್ಯಕತೆ ಇಲ್ಲ. ಈಗ ಅವು ಇಷ್ಟು ಟೊಮೊಟೊ ಎಲ್ಲ ರುಬ್ಬಿ ಉಯ್ದಾದ್ಮೇಲೆ ಸಾಂಬಾರು ಪುಡಿ ಕಮ್ಮಿ ಇದ್ದರೆ ಹಾಕ್ಕೋಬೋದು. ಈಗ ನೋಡಿ, ಅದು ಚೆನ್ನಾಗಿ ಗಟ್ಟಿ ಆಗೋವರೆಗೂ ಕುದಿಯೋಕ್ಕೆ ಬಿಡಬೇಕು. ಈಗ ಚೆನ್ನಾಗಿ ಕುದ್ದಿದ್ದಾಗಿದೆ. ಬಿಸಿ ಬಿಸಿ ರಾಗಿ ಮುದ್ದೆಗೆ ಹುರುಳಿಕಾಳು ಸಾಂಬಾರು ರೆಡಿ ಫ್ರೆಂಡ್ಸ್. ಹೇಗಿದೆ ಅಂತ ನೋಡ್ತೀರಾ? ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ಓಕೆ ಫ್ರೆಂಡ್ಸ್, ಈ ಸಿಂಪಲ್ ಸಾಂಬಾರು ನಿಮ್ಗೆ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ. ಹೊಸಬ್ರು ನೋಡ್ತಾಯಿದ್ರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. Thanks for watching. ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆಗೆ ಹುರುಳಿಕಾಳು ಸಾಂಬಾರು ತುಂಬಾ ಸೂಪರಾಗಿರುತ್ತೆ ಫ್ರೆಂಡ್ಸ್. ನೀವು ಒಮ್ಮೆ ಮಾಡಿ ನೋಡಿ. ಸಿಂಪಲಾಗಿ ಹಳ್ಳಿಗಳ ಕಡೆ ಈಗೂ ಮಾಡ್ತಾರೆ, ತುಂಬ ಟೇಸ್ಟ್. Thanks for watching.